ಬಂದವ್ರೆ, ಮುಂದಕ್ಕೆ ನಮ್ಮ ಜೊತೆ ಇರ್ತೀನಿ ಅಂತ ಕೂಡ ನಮಗೆ ಭರವಸೆ ಕೊಡ್ತವ್ರೆ. ಅವ್ರು ನಮ್ಮೆಲ್ಲರನ್ನೂ ಉದ್ದೇಶ ಒಂದೆರಡು ಮಾತಾಡ್ಬೇಕು ಅಂತ ಕೇಳ್ತಾರೆ.
ಒಂದೇ ಒಂದು ಸಾಹೇಬರು ಬೇಜಾರು ಮಾಡ್ಕೊಂಡ್ರು, ನಾನು ನಿಮ್ಮ ಪರವಾಗಿ ಕೆಲಸ ಮಾಡ್ತಾ ಇದ್ದೀನಿ, ಅವನು ಯಾರೋ ಅವನು ವಿಡಿಯೋ ಹಾಕ್ತಿದ್ರೆ ಏನೋ ವಿರೋಧವಾಗಿ ಸರಿನಾ, ನೀವು ಯಾರೂ ಪ್ರತಿಕ್ರಿಯೆ ಕೊಡ್ಲಿಲ್ವಲ್ಲ ಅಂತ ಹೇಳಿ ತುಂಬಾ ಬೇಸರ ತಿಂದ್ರು.
ಯೂಟ್ಯೂಬರ್ಸ್
ಎಲ್ಲರೂ
ಸರ್, ಅವನು ಲೆಕ್ಚರೇ ಅಲ್ಲ, ಅವನು ಯೂಟ್ಯೂಬರು, ಲೆಕ್ಚರೇ ಅಲ್ಲ ಅವನು.
ಅವನ ಹೆಸರು ಕಾಂತರಾಜ್ ಅಂತ. ನಂಬರ್ ತಗೊಳ್ಳಿ. ಯಾಕಪ್ಪ ಅಂತ ಹೇಳಿದ್ರೆ ಅವನ ನಂಬರ್ ತಗೊಳ್ಳಿ. ಅವರು ಲೆಕ್ಚರರ್ ಅಲ್ಲ, ಅವರು
ಕರೆಕ್ಟ್ ಸರ್.
ಅವರ ನಂಬರ್ ತಗೊಳ್ಳಿ. ಪ್ರತಿಯೊಬ್ಬರು ನೀವು ಮಾಡಿ ನಮ್ಮ ಕುಟುಂಬಗಳು ಏನಾಗಬೇಕು?
ಶಿವಮೊಗ್ಗ ಮಾತಾಡ್ತಾರೆ.
ಅವನ ಕಾಂಟ್ಯಾಕ್ಟ್ ನಂಬರ್ ತಗೊಳ್ಳಿ, ಅವ್ನಿಗೆ ಫೋನ್ ಮಾಡಿ ಸ್ವಲ್ಪ ಉಗಿರಿ. ಅದ್ ಏನೇ ಕ್ರಮ ಬರ್ಲಿ ನಾನು ಕಾಪಾಡ್ಕೊಂಡ್ ಬರ್ತೀನಿ, ಆ ಶಕ್ತಿ ಇದೆ ನನಗೆ. ಸರಿನಾ?
ಶಿವಮೊಗ್ಗ ಸರ್ ಮಾತಾಡ್ತಾರೆ,
ಶಿವಮೊಗ್ಗ ಸೋಮಶೇಖರ್ ಮಾತಾಡ್ತಾರೆ, ಕೇಳಿ.
ಕೇಳಿಸ್ಕೊಳ್ರಿ.
ಯಾರು ಮಾತಾಡಬೇಡಿ. ಹಲೋ ಮೇಡಮ್, ಕೇಳಿಸ್ಕೊಳ್ತಾ ಇದ್ದೀರಾ? ಈ ಕಡೆ ಗಮನ ಕೊಡಿ,
ಗಂಟ್ಲು ಹೋಗುತ್ತೆ ನಮ್ದು, ಸ್ವಲ್ಪ ಸಮಾಧಾನ ಕೂತ್ಕೊಳ್ಳಿ.
ಒಳಗಡೆ ಬನ್ನಿ ಇಲ್ಲ.
ದಯವಿಟ್ಟು ನಮಗೆ ಪೊಲೀಸ್ನವರು ಒಂದು 10 ನಿಮಿಷ ಅವಕಾಶ ಕೊಟ್ಟಿದ್ದಾರೆ. ನಾವು ಆ ಪರ್ಮಿಷನ್ ಕೂಡ ತಗೊಂಡಿಲ್ಲ. ಆದಷ್ಟು ಬೇಗ ನಾವು ಇಲ್ಲಿಂದ ವೆಕೇಟ್ ಮಾಡಬೇಕು. ಇಲ್ಲ ಅಂದ್ರೆ ಸುಮ್ಮನೆ ವಿನಾಕಾರಣ ನಮ್ಗೆ ತೊಂದರೆ ಅಂತ ಬೇಡ. ದಯಮಾಡಿ ಎಲ್ಲರಲ್ಲೂ ಕೂಡ ನಾವು ಕಳೆದ ನಾನು ಲೋಕೇಶ್ ಮತ್ತೆ ಅವರು ಅನೇಕ ಜನ ಗೆಳೆಯರು 2017ರಲ್ಲಿ ಇದೇ ಫ್ರೀಡಂ ಪಾರ್ಕ್ ಅಲ್ಲಿ ಹರಿದು ಹಂಚಿ ಹೋಗಿರುವಂಥ ಎಲ್ಲ ಸಂಘಟನೆಗಳನ್ನು ಒಟ್ಟುಗೂಡಿಸಿಕೊಂಡು ಸುಮಾರು 17 ದಿನ ನಾವು ಅಹೋರಾತ್ರಿ ಧರಣಿ ಮಾಡಿದ್ವಿ. ಸರ್ಕಾರ ಒಂದು ನಿರ್ಣಯದ ಹಂತಕ್ಕೂ ಕೂಡ ಬಂದಿದೆ. ಅವತ್ತು ಅತಿಥಿ ಉಪನ್ಯಾಸಕರನ್ನ ಕಾಯಂ ಮಾಡೋದಕ್ಕೆ ಭದ್ರತೆ ಕೊಡೋದಕ್ಕೆ ಅಂತ ಕೂಡ ಒಂದು ಹೈ ಪವರ್ ಕಮಿಟಿ ಕೂಡ ರಚನೆ ಆಗಿದೆ. ಏನದು ಕ್ಯಾಬಿನೆಟ್ ಹೋಗ್ಬೇಕಾಗಿತ್ತು, ಕೋಡ್ ಆಫ್ ಕಂಡಕ್ಟ್ ಡಿಕ್ಲೇರ್ ಆಗಿದ್ದರಿಂದ ಹೊಸ ಸರ್ಕಾರಕ್ಕೆ ಸಹಿತ ಬರಬೇಕು. ಹಾಗೆ ಅದು ಇವತ್ತು ಫೈಲ್ ಹಂಗೆ ಇದೆ, ಅದೇನು ಇದಕ್ಕೆ ಹೋಗಿಲ್ಲ, ಅದು ಫೈಲ್ ಹಂಗೆ ಇದೆ. ಪ್ರತಿ ಸರ್ಕಾರಗಳಿಗೂ ಕೂಡ ನಾವು ಹೇಳಿದ್ದೀವಿ. ಯಾಕೆ ಅಂತ ಹೇಳಿದ್ರೆ ಇಂಥದ್ದೊಂದು ಸ್ಥಿತಿ ಬರಬಾರ್ದು ಅಂತ. ನಾವೇನಾದ್ರೂ ಒಂದು ಭದ್ರತೆ ಅಂತ ತಗೊಂಡಿದ್ರೆ, ದಯಮಾಡಿ ನಾವು ಭದ್ರತೆ ಅಂತ ತಗೊಂಡಿದ್ರೆ ನಮಗೆ ಈ ಸಮಸ್ಯೆ ಬರ್ತಾ ಇರಲಿಲ್ಲ. ನೋಡಿ, 2022ರಲ್ಲಿ ಆಗಿರುವಂತ ಒಂದು ಎಡವಟ್ಟು ಆವತ್ತು ನಾವು ಮುಷ್ಕರ ಮಾಡಿದಾಗ 22ರಲ್ಲಿ UGC norms ಅನ್ನ 3 ವರ್ಷದೊಳಗಡೆ ಫುಲ್ಫಿಲ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಆವತ್ತು ಮೀಟಿಂಗ್ ಹೋದ್ರೆ ಒಪ್ಕೊಂಡಂತ ಪರಿಣಾಮ ಇವತ್ತು ನಾವು ಎದುರಿಸ್ತಾ ಇದ್ದೀವಿ. ಅದಕ್ಕೆ ನಾನು ಮುಚ್ಚುಮರೆ ಇಲ್ಲ, ಆ ಪರಿಣಾಮವನ್ನು ಇವತ್ತು ಎದುರಿಸ್ತಾ ಇದ್ದೀವಿ. ನಾವು ಅನೇಕ ಜನ ಇವತ್ತು ನಾವು ಸಮನ್ವಯ ಸಮಿತಿಯವರು ಒಂದು ತಿಂಗಳಾಯ್ತು ನಾವು ಯಾರು ಮನೆಗೆ ಹೋಗಿಲ್ಲ. ನೀವು ನಂಬ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಒಂದು ತಿಂಗಳಾಯ್ತು. ನೀವು ನೋಡ್ತಾ ಇದ್ದೀರಾ, ಪತ್ರಿಕೆಗಳನ್ನು ನೋಡ್ತಾ ಇದ್ದೀರಾ, ಅದ್ರ ವಿರುದ್ಧ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಪ್ರತಿಭಟನೆ ಧರಣಿಗಳೆಲ್ಲ ಮಾಡ್ತಾ ಇದ್ದೀವಿ. ನಾವಿಲ್ಲೆಲ್ಲೋ 24 ಗಂಟೆ ವಾಟ್ಸಪ್ಪಲ್ಲಿ ಬರಬೇಕು ಅಥವಾ ವಿಡಿಯೋ ಕಾಲ್ ಮಾಡಾಕ್ಬೇಕು, ಇವೆಲ್ಲ ಯಾವುದೂ ಇಲ್ಲ. ನಾವು ವಿಡಿಯೋ ಮಾಡಾಕ್ಬೇಕು.